ಹಾಗೆ ಬಿಡ್ತೀನಿ. ಡ್ರೈ ಆಗೋ ಸ್ವಲ್ಪ ಗಂಟ್ ಗಂಟ್ ತರ ಸಿಗೋ.
ರೆಡಿ ಆಗ್ತಾ ಇದೆ. ನಾನು ಮದುವೆಗೆ ಹೋಗ್ತಾ ಇದ್ದೀನಿ.
ನೀವು ಮನೆಯಲ್ಲಿ ಇಲ್ಲ ಅಂತ ನಾನು.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಬುಧವಾರ, ಬೆಳಿಗ್ಗಿನ ತಿಂಡಿ ಇವತ್ತು ನೀರ್ ದೋಸೆ. ತುಂಬಾ ದಿನಗಳಾಗಿತ್ತು ನೀರ್ ದೋಸೆ ಮಾಡ್ದೇನೆ. ನೀರ್ ದೋಸೆ ಮಾಡಿದ್ರೆ ಸ್ವಲ್ಪ ಲೇಟ್ ಆಗತ್ತೆ ತಿಂಡಿ. ತಿಂಡಿ ಕೂಡ ಮುಗಿಸಿದ್ದಾಯ್ತು. ಹಾಗೆ ರಾಗಿ ನೀರ್ ಮಾಡಿ ಫ್ರಿಡ್ಜ್ ಅಲ್ಲಿ ಇಡೋಣ ಅಂತ ರಾಗಿನ ನಾನು ಹುರ್ದಿ ಇಟ್ಕೊಂಡಿದ್ದೆ. ಸ್ವಲ್ಪ ಸ್ವಲ್ಪ ರಾಗಿನ ತೊಳೆದು ಮಿಕ್ಸಿಗೆ ಹಾಕ್ಬಿಟ್ಟು ಈ ತರ ನೀರ್ ಮಾಡ್ಬಿಟ್ಟು ಇದಕ್ಕೆ ಬೆಲ್ಲ ಎಲ್ಲ ಹಾಕಿದೀನಿ. ಇದೇ ತರ ಹೆಸರು ಕಾಳಿನ ಜ್ಯೂಸು ಕೂಡ ಮಾಡ್ಕೊಂಡು ಕುಡಿಬಹುದು. ಏನಿಲ್ಲ, ಹೆಸರು ಕಾಳನ್ನ ಹುರ್ದ್ಬಿಟ್ಟು ಮಿಕ್ಸಿಗೆ ಹೊಡೆದು ಬೆಲ್ಲ ಹಾಕಿದ್ರೆ ಆಯ್ತು. ಸ್ವಲ್ಪ ಜರಡಿ ಇಟ್ಕೊಳ್ಬೇಕು, ಚೆನ್ನಾಗಿರತ್ತೆ. ಅದು ಕೂಡ ಡಿಫ್ರೆಂಟ್ ಆಗಿರತ್ತೆ. ರಾಗಿ ನೀರಿಗೂನು ರಾಗಿ ಗಂಜಿಗೂ ವ್ಯತ್ಯಾಸ ಇದೆ. ವೀವರ್ಸ್ ಒಬ್ರು ಕೇಳ್ತಾ ಇದ್ರು ರಾಗಿ ನೀರನ್ನ ಕುದಿಸೋದಿಲ್ವಾ ಅಂತ. ರಾಗಿ ನೀರನ್ನ ಕುದಿಸೋದಿಲ್ಲ, ಗಂಜಿ ಮಾತ್ರ. ಇನ್ನ ತುಂಬಾ ದಿನದಿಂದ ನನ್ಗೆ ಅನಿಸ್ತಾ ಇತ್ತು ನನ್ ಮುಖ ಎಲ್ಲ ಸ್ವಲ್ಪ ಡಲ್ ಆಗಿದೆ, ಒಂದು ಪ್ಯಾಕ್ ಮಾಡ್ಕೊಳ್ಬೇಕು ಅಂತ, ಫೇಸ್ ಪ್ಯಾಕ್ ಮಾಡ್ಕೊಳ್ಬೇಕು ಅಂತ. ಹಾಗಾಗಿ ನಾನಿಲ್ಲಿ ಮೊದ್ಲಿಗೆ ಒಂದು ಬೌಲಿಗೆ ಒಂದ್ 2 ಸ್ಪೂನ್ ಅಷ್ಟು ಕಡಲೆ ಹಿಟ್ಟು ಹಾಕಿದ್ದೆ. ಹಾಗೇನೆ ಅರಿಶಿನ ಪೌಡರ್ ಹಾಕಿದ್ದೆ. 1ರಿಂದ 1.5 ಸ್ಪೂನ್ ಅಷ್ಟು ಹಾಲನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಜೇನುತುಪ್ಪ ಇದ್ರೆ ಅದನ್ನು ಕೂಡ ಸೇರಿಸ್ಕೊಳ್ಬಹುದು. ಮನೆಯಲ್ಲಿ ಜೇನುತುಪ್ಪ ಇರ್ಲಿಲ್ಲ, ಹಾಗಾಗಿ ನಾನು ಅಷ್ಟೇ ಹಾಕಿದ್ದು. ಮುಖನ ತೊಳ್ಕೊಂಡ್ ಬಂದೆ. ಇವಾಗ ನಾನು ಯಾವುದೇ ಪ್ಯಾಕ್ ಅನ್ನ ಮುಖಕ್ಕೆ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಮುಖನ ವಾಶ್ ಮಾಡ್ಕೊಳ್ಬೇಕು ತಣ್ಣೀರಲ್ಲಿ. ನಾನಿವಾಗ ರೆಡಿ ಮಾಡಿ ಇಟ್ಕೊಂಡಂತಹ ಪ್ಯಾಕ್ ಅನ್ನ ಹಚ್ಕೊಳ್ತಾ ಇದ್ದೀನಿ. ಇದನ್ನ ಹಚ್ಕೊಂಡು ಒಂದು 10ರಿಂದ 15 ನಿಮಿಷ ಹಾಗೆ ಬಿಡ್ತೀನಿ, ಡ್ರೈ ಆಗೋವರೆಗೂನು ಬಿಡ್ತೀನಿ. ಆಮೇಲೆ ಚೆನ್ನಾಗಿ ಉಜ್ಬಿಟ್ಟು ಮುಖನ ತೊಳ್ಕೊಂಡ್ ಬರ್ತೀನಿ. ತುಂಬಾ ದಿನಗಳಾಗಿತ್ತು ಈ ತರ ಫೇಸ್ ಪ್ಯಾಕ್ ಎಲ್ಲ ಮಾಡಿ ಹಾಕ್ದೇನೆ. 15 ನಿಮಿಷ ಬಿಟ್ಟು, 15 ಅಲ್ಲ 10 ನಿಮಿಷ ಬಿಟ್ಟಿದ್ದೆ ಅಷ್ಟೇನೆ. 10 ನಿಮಿಷ ಬಿಟ್ಟು ಮುಖ ತೊಳ್ಕೊಂಡ್ ಬಂದೆ ನಾನು. ನನ್ಗೆ ಅನಿಸ್ತಾ ಇತ್ತು ಮುಖ ಸ್ವಲ್ಪ ಬೆಳಗಾಗಿದೆ ಅಂತ ಅನಿಸ್ತಾ ಇತ್ತು ನನ್ಗೆ. ಇವಾಗ ಒಂದ್ ವಾರ ಹೀಗೆ ಕಂಟಿನ್ಯೂ ಈ ಪ್ಯಾಕ್ ಅನ್ನ ಹಾಕೊಳ್ಬೇಕು ಅಂತ ಅನ್ಕೊಂಡಿದೀನಿ. ಮುಖ ತೀರಾ ಡಲ್ ಕಾಣಿಸ್ತಾ ಇದೆ, ಹಾಗಾಗಿ ಇವತ್ತು ಜಾಸ್ತಿ ಏನು ವಿಡಿಯೋ ಮಾಡ್ಲಿಲ್ಲ. ಮಧ್ಯಾಹ್ನ ಊಟಕ್ಕೆ ನಿನ್ನೆದೇ ಸ್ವಲ್ಪ ಸಾರಿತ್ತು, ಅದ್ರಲ್ಲೇ ಊಟ ಮಾಡಿದ್ದಾಗಿತ್ತು. ಹಾಗೆ ಸಂಜೆ ಧಾರಾವಾಹಿ ನೋಡ್ತಾ ಕೂತಿದ್ದೆ. ಹಾಗೆ ಸಂಜೆಯ ಒಂದ್ ಕ್ಲಿಪ್ಪಿಂಗ್ ತಗೊಂಡೆ. ಹಕ್ಕಿ ಎಲ್ಲ ಕೂಗ್ತಾ ಇತ್ತು, ಆದ್ರೆ ಮ್ಯೂಟ್ ಮಾಡಿದೀನಿ. ಎಗ್ ರೈಸ್ ಮಾಡೋದಕ್ಕೆ ರಾತ್ರಿ ನಾನಿಲ್ಲಿ ಸ್ಪೈಸಸ್ ಅನ್ನ ತೆಗೆದುಕೊಂಡಿದ್ದೀನಿ. ಅಚ್ಕಾರ ಪೌಡರ್, ಅರಿಶಿನ ಪೌಡರ್, ಗರಂ ಮಸಾಲ ಪೌಡರ್, ಮೆಣಸಿನಕಾಳು ಪುಡಿ ಅದ್ ಬಂದು. ಹಾಗೆ ಈ ಕಡೆ ಪ್ಲೇಟ್ ಅಲ್ಲಿ ಕೊತ್ತಂಬರಿ ಸೊಪ್ಪು, ಲಿಂಬು ತೆಗೆದುಕೊಂಡಿದ್ದೀನಿ. ಒಂದು 3 ಮೊಟ್ಟೆ ತೊಳೆದ್ಬಿಟ್ಟು ಇಟ್ಟಿದ್ದೀನಿ.
ಹಾಗೆ ಮಿಕ್ಸಿ ಜಾರಲ್ಲಿ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ ಹಾಕ್ಬಿಟ್ಟು ಪೇಸ್ಟ್ ಮಾಡಿ ಇಟ್ಕೊಂಡಿದೀನಿ. ಇಲ್ಲಿ ಈರುಳ್ಳಿನ ಕಟ್ ಮಾಡಿಟ್ಟಿದ್ದೀನಿ. ಹಾಗೇನೆ ಉಪ್ಪು ಕೂಡ ಬೇಕಾಗತ್ತೆ ರುಚಿಗೆ ತಕ್ಕಷ್ಟು. ಇವಾಗ ನಾನು ಒಲೆ ಮೇಲೆ ಒಂದು ಬಾಣ್ಲೆ ಇಟ್ಟಿದ್ದೆ, ಒಂದು 4 ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೆ. ಇವಾಗ ಈರುಳ್ಳಿ ಹಾಕಿದೀನಿ, ಅದ್ರ ಜೊತೆನಲ್ಲೇ ಈ ಒಗ್ಗರಣೆ ಸೊಪ್ಪು ಕೂಡ ಸೇರ್ಸಿದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ ನಾನು. ನಂತರ ನಾನು ಪೇಸ್ಟ್ ಮಾಡಿಟ್ಕೊಂಡಿದ್ದಲ್ವಾ ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ ಮೂರನ್ನು ಹಾಕ್ಬಿಟ್ಟು ಅದನ್ನ ಸೇರ್ಸಿದೀನಿ. ಇವಾಗ ಇದರ ಹಸಿ ಸ್ಮೆಲ್ ಹೋಗುವರೆಗೂ ಫ್ರೈ ಮಾಡ್ಕೊಳ್ಬೇಕು, ಇಲ್ಲ ಅಂತಂದ್ರೆ ಚೆನ್ನಾಗಿರೋದಿಲ್ಲ. ತುಂಬಾ ಹೊತ್ತು ಇದನ್ನ ಹೀಗೆ ಫ್ರೈ ಮಾಡಿದೆ, ಈರುಳ್ಳಿ ಕೂಡ ಕಲರ್ ಚೇಂಜ್ ಆಗ್ತಾ ಇತ್ತು. ಆವಾಗ ನಾನು ಈರುಳ್ಳಿನ ಸ್ವಲ್ಪ ಪಕ್ಕಕ್ಕೆ ತಳ್ಳಿಬಿಟ್ಟು ಅಲ್ಲೇನೆ ಮೊಟ್ಟೆ ಒಡೆದು ಹಾಕ್ತಾ ಇದ್ದೀನಿ. ನಾನು ಇಬ್ರಿಗಾಗುವಷ್ಟು ಮಾಡ್ತಾ ಇರೋದ್ರಿಂದ 3 ಮೊಟ್ಟೆ ಹಾಕಿದ್ದೀನಿ. ನನ್ಗೆ ಎಗ್ ರೈಸ್ಗೆ ಸ್ವಲ್ಪ ಮೊಟ್ಟೆ ಜಾಸ್ತಿ ಹಾಕೊಳ್ಬೇಕು ಅಂತಂದ್ರೆ ಮಾತ್ರ ಇಷ್ಟ ಆಗತ್ತೆ. ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಇವಾಗ ನಿಧಾನಕ್ಕೆ ಇದನ್ನ ಮಿಕ್ಸ್ ಮಾಡ್ತೀನಿ. ನಿಧಾನಕ್ಕೆ ಮಿಕ್ಸ್ ಮಾಡ್ಬೇಕು, ಇಲ್ಲ ಅಂತಂದ್ರೆ ಆ ಮೊಟ್ಟೆ ಅಂದ್ರೆ ಫುಲ್ ಕರ್ಡ್ ಹೋಗ್ಬಿಡತ್ತೆ, ಸ್ವಲ್ಪ ಗಂಟ್ ಗಂಟ್ ತರ ಸಿಗೋದಿಲ್ಲ ತಿನ್ನೋದಕ್ಕೆ. ಲೈಟ್ ಆಗಿ ಹೀಗೆ ಮೊದ್ಲಿಗೆ ಮಿಕ್ಸ್ ಮಾಡ್ಕೊಂಡೆ. ನಂತರ ಈರುಳ್ಳಿ ಜೊತೆನಲ್ಲೇ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ ನಾನು. ಇದರ ಹಸಿ ಸ್ಮೆಲ್ ಹೋಗುವರೆಗೂನು ಫ್ರೈ ಮಾಡ್ಕೊಳ್ಬೇಕು ಮೊಟ್ಟೆನ. ನಾನಿಲ್ಲಿ ಯಾವುದೇ ಸಾಸ್ ಅನ್ನ ಹಾಕ್ತಾ ಇಲ್ಲ ಇವತ್ತು. ಸೋಯಾ ಸಾಸ್ ಎಲ್ಲ ಹಾಕಿದ್ರೆ ಕಲರ್ಫುಲ್ ಆಗಿ ಬರತ್ತೆ ಎಗ್ ರೈಸು. ನಾನ್ ಸಾಮಾನ್ಯವಾಗಿ ಮನೆಯಲ್ಲಿ ಯಾವುದೇ ಸಾಸ್ಗಳನ್ನ ತಂದು ಇಟ್ಕೊಳ್ಳೋದಿಲ್ಲ. ಇವಾಗ ನಾನು ಇದಕ್ಕೆ ಅನ್ನ ಹಾಕ್ತಾ ಇದ್ದೀನಿ ಒಂದಿಬ್ರಿಗಾಗುವಷ್ಟು. ಹಾಗೇನೆ ಅನ್ನ ಹಾಕ್ತಾ ಇದ್ದ ಹಾಗ್ಲೇನೆ ಇದ್ರ ಜೊತೆನಲ್ಲೇ ಸ್ಪೈಸಸ್ ಹಾಕ್ತಾ ಇದ್ದೀನಿ. ಅಚ್ಕಾರ ಪೌಡರ್, ಗರಂ ಮಸಾಲ ಪೌಡರ್, ಅರಿಶಿನ ಪೌಡರ್, ಹಾಗೇನೆ ಮೆಣಸಿನಕಾಳು ಪುಡಿ, ಇನ್ನ ಉಪ್ಪು ಕೂಡ ಹಾಕಿದ್ದೀನಿ ರುಚಿಗೆ ತಕ್ಕಷ್ಟು. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ನಿಮ್ಗೆ ಕಲರ್ಫುಲ್ ಆಗಿ ಕಾಣ್ಬೇಕಂತಂದ್ರೆ ನೀವು ಸಾಸ್ಗಳನ್ನ ಬಳಸಬಹುದು. ನಾನಿಲ್ಲಿ ಇವತ್ತು ಟೊಮೆಟೊ ಹಾಕಿಲ್ಲ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ, ಹಾಗೇನೆ ನಿಂಬೆ ಹಣ್ಣಿನ ರಸ ಹಾಕ್ತಾ ಇದ್ದೀನಿ. ಇವಾಗ ಒಂದೊಳ್ಳೆ ಮಿಕ್ಸ್ ಕೊಟ್ಬಿಟ್ಟು ಸಣ್ಣ ಊರಿನಲ್ಲಿ ಹಾಗೇನೆ ಬಿಡ್ತೀನಿ ಇದನ್ನ. ನನ್ಗೆ ಇನ್ನ ಸ್ವಲ್ಪ ಉಪ್ಪು ಬೇಕು ಅಂತ ಅನಿಸ್ತಾ ಇತ್ತು, ಹಾಗಾಗಿ ಇನ್ನ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿದ್ದೀನಿ. ಸಿಂಪಲ್ ಆಗಿ ಇವತ್ತು ಎಗ್ ರೈಸ್ ಮಾಡಿದ್ದೆ, ಚೆನ್ನಾಗಾಗಿತ್ತು ಟೇಸ್ಟ್ ಮಾತ್ರ. ನಾನು ಖಾರ ಪೌಡರ್ ಅನ್ನ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಹಾಕಿದ್ದೆ, ಏನಕ್ಕೆ ಅಂತಂದ್ರೆ ಹಸಿಮೆಣಸನ್ನ ನಾನು ರುಬ್ಬಿ ಹಾಕಿದ್ದೆ ಅಲ್ವಾ, ಹಾಗಾಗಿ.
ರಾತ್ರಿ ಊಟಕ್ಕೆ ಮಾಡಿದ್ದು ಇವತ್ತು ನಾನು ಎಗ್ ರೈಸ್ ಅನ್ನ. ಸ್ವಲ್ಪ ಲೇಟೇ ಮಾಡಿದ್ದೆ, ನಮ್ಮ ಮನೆಯವ್ರು ಬರ್ಲಿ ಬಿಸಿ ಬಿಸಿಯಾಗಿ ತಿಂದ್ರೇನೆ ಚಂದ ಎಗ್ ರೈಸ್ ಅನ್ನ ಅಂತ. ಇವಾಗ ಸರ್ವ್ ಮಾಡ್ತಾ ಇದ್ದೀನಿ ಊಟ ಮುಗಿಸ್ಕೊಂಡು. ಹಾಗೆ ಕಿಚನ್ ಎಲ್ಲ ನೀಟ್ ಮಾಡ್ಕೊಳ್ಬೇಕು, ಯಾಕೆಂತಂದ್ರೆ ನಾಳೆ ಗುರುವಾರ. ಈ ವ್ಲಾಗ್ ಅನ್ನ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ, ಸಿಗೋಣ. ಮತ್ತೆ ನಾನು ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಇವತ್ತು ಗುರುವಾರ, ಬೆಳಿಗ್ಗೆನೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ನಾನು ಸ್ನಾನ ಮುಗಿಸ್ಕೊಂಡ್ ಬಂದು ಹೂವ ಕಟ್ ಮಾಡ್ತಾ ಕೂತಿದ್ದೀನಿ. ಗುರುವಾರ ಆದ್ರಿಂದ ಪೂಜೆಗೆ ರೆಡಿ ಮಾಡ್ಬೇಕು ಅಂತ ಪೂಜೆಗೆಲ್ಲ ರೆಡಿ ಮಾಡ್ದೆ. ಮತ್ತೆ ನಾನು ವಿಡಿಯೋ ಮಾಡೋದನ್ನೇ ಮರ್ತೋದೆ. ಹಾಗೆ ತಿಂಡಿ ಎಲ್ಲ ತಿಂದು ಮತ್ತೆ ನಾನು 11 ಗಂಟೆ ಮೇಲೆ ವ್ಲಾಗನ್ನ ಕಂಟಿನ್ಯೂ ಮಾಡ್ತಾ ಇರೋದು. ಇವತ್ತು ನುಗ್ಗೆಕಾಯಿ ಮತ್ತೆ ಈ ಮಂಗಳೂರು ಸೌತೆಕಾಯಿ ಬರುತ್ತಲ್ವಾ, ಅದನ್ನೆಲ್ಲ ಹಾಕ್ಬಿಟ್ಟು ಒಂದು ಸಾಂಬಾರ್ ಮಾಡೋಣ ಅಂತ. ನಾವಿದಕ್ಕೆ ಮೊಗೆಕಾಯಿ ಅಂತ ಹೇಳ್ತೀವಿ ನಮ್ ಕಡೆ, ಉತ್ತರ ಕನ್ನಡ ಕಡೆ. ಹಾಗೇನೆ ನಾನಿಲ್ಲಿ ಸ್ವಲ್ಪ ತೊಗರಿ ಬೇಳೆನ ಬೇಯೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ನಾನು ಒಂದು ಬಾಣ್ಲೆಗೆ ಎಣ್ಣೆ ಹಾಕ್ಬಿಟ್ಟು ಈ ಸಾಮಗ್ರಿ ಎಲ್ಲ ಹುರ್ಕೊಳ್ತಾ ಇದ್ದೀನಿ. ಮೊದ್ಲಿಗೆ ಸ್ವಲ್ಪ ಉದ್ದಿನ ಬೇಳೆ ಹಾಕ್ದೆ, 1 ಸ್ಪೂನ್ ಅಷ್ಟು ಉದ್ದಿನ ಬೇಳೆ ಹಾಕಿದ್ದೀನಿ. ಹಾಗೇನೆ ಸ್ವಲ್ಪ ಸಾಸಿವೆ, ಹಾಗೇನೆ ಸ್ವಲ್ಪ ಮೆಂತೆ ಎರಡನ್ನೂ ಕೂಡ ಸೇರ್ಸಿದೀನಿ. ಇವಾಗ ನಾನು ಧನಿಯಾ ಬೀಜ ಮತ್ತೆ ಜೀರಿಗೆ ಎರಡನ್ನೂ ಕೂಡ ಸೇರ್ಸಿದೀನಿ. ಹಾಗೇನೆ ಬ್ಯಾಡ್ಗೆ ಮೆಣಸು ಒಂದು 3 ಹಾಕೊಂಡ್ರೆ ಸಾಕಾಗಿತ್ತು, ನಾನು 4 ಹಾಕ್ಬಿಟ್ಟೆ. ಸ್ವಲ್ಪ ಖಾರ ಅಂತ ನನ್ಗೆ ಆಮೇಲೆ ಅನಿಸ್ತು. ಇವಾಗ ನಾನು ಸ್ವಲ್ಪ ಇಂಗನ್ನು ಕೂಡ ಸೇರಿಸ್ತಾ ಇದ್ದೀನಿ ಇದ್ರ ಜೊತೆನಲ್ಲೇ. ಹಾಗೇನೆ ಈ ಒಗ್ಗರಣೆ ಸೊಪ್ಪನ್ನು ಕೂಡ ಸೇರ್ಸ್ಕೊಳ್ಬಹುದು. ನಾನು ಮರ್ತೋದೆ ಇವತ್ತಿನ ದಿನ ಒಗ್ಗರಣೆ ಸೊಪ್ಪನ್ನ ಸೇರ್ಸ್ಕೊಳ್ಳೋದು. ಇಂಗನ್ನು ಕೂಡ ಹಾಕಿದ್ದೀನಿ, ಗಟ್ಟಿ ಇಂಗನ್ನ. ಸಾಮಗ್ರಿ ಎಲ್ಲ ಹುರಿದಿದ್ದಾಯ್ತು. ಹಾಗೆ 1 ಕಪ್ನಷ್ಟು ತೆಂಗಿನ ತುರಿ ಒಂದು ಸಣ್ಣ ಕಪ್ನಲ್ಲಿ, ಹಾಗೆ ಒಂದು ಅರ್ಧ ಈರುಳ್ಳಿ, ಇನ್ನ ಅರಿಶಿನ ಪೌಡರ್. ನಾವಿದಕ್ಕೆ ಬೆಳ್ಳುಳ್ಳಿನ ಹಾಕೋದಿಲ್ಲ, ಕೆಲವರು ಈರುಳ್ಳಿ ಕೂಡ ಹಾಕೋದಿಲ್ಲ ರುಬ್ಬೋದಕ್ಕೆ. ಇಷ್ಟ ಇಲ್ಲ ಅಂತಂದಲ್ಲಿ ಸ್ಕಿಪ್ ಮಾಡಬಹುದು. ನಾನಿಲ್ಲಿ ಗ್ರೈಂಡರ್ಗೆ ರುಬ್ಬೋದಕ್ಕೆ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆ ಹಣ್ಣು ಕೂಡ ಹಾಕ್ಬೇಕಾಗತ್ತೆ, ನಾನು ಹುಣಸೆ ಹಣ್ಣು ಕೂಡ ಆಡ್ ಮಾಡಿದ್ದೀನಿ. ಇಲ್ಲಿ ಒಲೆ ಮೇಲೆ ನಾನು ತೊಗರಿ ಬೇಳೆ ಬೇಯೋದಕ್ಕೆ ಇಟ್ಟಿದ್ದೆ ಅಲ್ವಾ, ಅದಕ್ಕೇನೆ ಈರುಳ್ಳಿ, ಈ ಮಂಗಳೂರು ಸೌತೆಕಾಯಿ, ಹಾಗೇನೆ ಟೊಮೆಟೊ ಎಲ್ಲ ಕಟ್ ಮಾಡ್ಬಿಟ್ಟು ಸೇರ್ಸಿದ್ದೆ. ಹಾಗೇನೆ ಒಂದು ಆಲೂಗಡ್ಡೆ, ಇನ್ನ ಕೊನೆಯಲ್ಲಿ ನುಗ್ಗೆಕಾಯಿ ಕೂಡ ಸೇರ್ಸಿದ್ದೆ. ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದ ನಂತರ ನಾನು ಮಸಾಲೆನ ಹಾಕಿದ್ದೀನಿ. ಎಷ್ಟು ಗಟ್ಟಿಯಾಗಿ ಬೇಕು ಅಂತ ನೋಡ್ಬಿಟ್ಟು ನೀರನ್ನ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿದ್ದೀನಿ. ಕೊನೆಯಲ್ಲಿ ಸ್ವಲ್ಪ ಸಿಹಿ ಹಾಕ್ಬೇಕಾಗತ್ತೆ ಈ ಸಾರಿಗೆ, ಬೆಲ್ಲ ಅಥವಾ ಸಕ್ಕರೆ ಯಾವ್ದಾದ್ರೂನು ಸರಿ. ಮಿಕ್ಸ್ ವೆಜಿಟೇಬಲ್ ಸಾಂಬಾರ್ ಕೂಡ ರೆಡಿ ಆಯ್ತು. ಕೊನೆಯಲ್ಲಿ ಒಂದು ಒಗ್ಗರಣೆ ಹಾಕೊಂಡ್ರೆ ಆಯ್ತು, ಸಿಂಪಲ್ ಒಗ್ಗರಣೆ.
ಟೇಸ್ಟಿ ಸಾಂಬಾರು ರೆಡಿ ಆಗ್ತಾ ಇದೆ. ನಾನು ಮದುವೆಗೆ ಹೋಗ್ತಾ ಇದ್ದೀನಿ. ಈ ಟೇಸ್ಟಿ ಸಾಂಬಾರು ನಿಮಗೆ.
ಈಗ ನಂಗೆ ಒಬ್ಳಿಗೆ ಅನ್ನ ಮಾಡ್ಬಿಡ್ತೀನಿ.
ಹ್ಞೂ.
ಸರಿ.
ಬಾ, ನಂಗೆ ಡ್ರೆಸ್ ಕೊಡು.
ಹ್ಞೂ.
ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀವಿ.
ಹ್ಞೂ, ಒಗ್ಗರಣೆ ಮಾಡ್ಬೇಕು ಸರ್. ಹ್ಞೂ, thank you.
ಮದುವೆಗೆ ಹೋಗಿ ಬಂದಾಯಿತು.
ಹ್ಞೂ, ಊಟ ಆಯಿತು. ಹ್ಞೂ, ಕಡೆಗೆ
ನಂಗೆ ರಾಗಿ ಗಂಜಿ ಕೊಡು ಬಾ.
ಗಂಜಿನೇ ಮಾಡಲಿಲ್ಲ, ನೀವು ಮನೆಯಲ್ಲಿ ಇಲ್ಲ ಅಂತ ನಾನು ಗಂಜಿ ಮಾಡಲಿಲ್ಲ.
ಮಾಡಲಿಲ್ಲ? ಸರ್ಪ್ರೈಸ್ ಅಲ್ಲ.
ಅದಕ್ಕೆ.
ಇದ್ ಬಂದು ಸಂಜೆಯ ಕ್ಲಿಪ್ಪಿಂಗು. ಪಾಪುಗೆ ಕಾಲ್ ಮಾಡಿದ್ವಿ ಇವತ್ತು, ವಿಡಿಯೋ ಕಾಲ್ ಮಾಡಿದ್ವಿ. ಪಾಪುನ ನೋಡ್ದೇನೆ ತುಂಬಾ ದಿನಗಳಾಯ್ತು ಅಂತ ಸಾನುಗೆ ನೋಡ್ದೇನೆ. ಪಾಪು ಒಂದ್ 2 ನಿಮಿಷ ಮಾತಾಡ್ದ ಅಷ್ಟೇನೆ. ಅವ್ನ್ ಜಾಸ್ತಿ ಹೊತ್ತೆಲ್ಲ ಮಾತಾಡೋದಿಲ್ಲ ಫೋನಲ್ಲಿ. ನಾರ್ಮಲ್ ಕಾಲ್ ಮಾಡಿದ್ರುನು ಸರಿ, ವಿಡಿಯೋ ಕಾಲ್ ಮಾಡಿದ್ರುನು ಸರಿ. ಹಾಗೆ ನಾನು ಅಕ್ಕನ್ ಜೊತೆ ಮಾತಾಡ್ತಾ ಇದ್ದೆ. ತುಂಬಾ ಖುಷಿ ಪಟ್ಟ, ಕುಣಿತಾ ಇದ್ದ. ನಾವು ವಿಡಿಯೋ ಕಾಲ್ ಮಾಡಿದ್ವಿ ಅಲ್ವಾ, ನಾನ್ ಕೇಳ್ತಾ ಇದ್ದೆ ಆವಾಗಿಂದ ಹೀಗೆ ಇದ್ನ ಅಥವಾ ನಮ್ ಫೋನ್ ಅಂದ್ರೆ ನಾವ್ ಫೋನ್ ಮಾಡಿದ್ ನೋಡ್ಬಿಟ್ಟು ಈ ತರ ಆಟ ಆಡ್ತಾ ಇದ್ದಾನ ಸಾನು ಅಂತ, ನಿಮ್ ಫೋನ್ ನೋಡ್ಬಿಟ್ಟು ಅಂತ ಅಕ್ಕ ಹೇಳ್ತಾ ಇದ್ರು. ಹಾಗೆ ಇದ್ ಬಂದು ರಾತ್ರಿ ನಾನು ಇವತ್ತು ತಿಂಡಿಗೆ ಅವಲಕ್ಕಿ ಮತ್ತೆ ಸಾರ್ ಹಾಕೊಂಡ್ ತಿನ್ನುವ ಅಂತ ಮೊದ್ಲಿಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ಬೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಅವಲಕ್ಕಿ ಹಾಕಿ ಚೆನ್ನಾಗಿ ಕಲ್ಸ್ಕೊಂಡು ಇವಾಗ ಇದ್ರ ಮೇಲ್ಗಡೆ ಬೆಳಿಗ್ಗೆ ಮಾಡಿದ್ದೆ ಸಾಂಬಾರ್ ಹಾಕ್ತಾ ಇದ್ದೀನಿ, ಮೇಲ್ಗಡೆ ಮಿಕ್ಸ್ಚರ್ ಹಾಕ್ತಾ ಇದ್ದೀನಿ. ಅಂದ್ರೆ ಯಾವಾಗ್ಲೂ ಚಪಾತಿ ತಿಂತೀವಿ ಅಂತ ಇವತ್ತು ಗುರುವಾರ ಈ ತರ ಮಾಡ್ಕೊಂಡು ತಿಂದಿದ್ದಾಯ್ತು.
ರಾತ್ರಿ 10:10 ತಿಂಡಿಯೆಲ್ಲ ಮುಗಿಸಿ ಕೂತ್ಕೊಂಡಿದ್ದೆ. ಹಾಗೆ ವಿಡಿಯೋಗೆ ವಾಯ್ಸ್ ಓವರ್ ಕೂಡ ಕೊಟ್ಟಿದ್ದಾಯ್ತು. ಯಾವಾಗಲೂ ಚಪಾತಿ ಅಂತ ಇವತ್ತು ಅವಲಕ್ಕಿ ಮತ್ತೆ ಈ ಬೆಳಿಗ್ಗೆನೆ ನಾನು ಮಿಕ್ಸ್ ವೆಜಿಟೇಬಲ್ ಸಾಂಬಾರ್ ಮಾಡಿದ್ದೆ, ಅದನ್ನ ಹಾಕೊಂಡು ತಿಂದಿದ್ದಾಯ್ತು. ನಿನ್ನೆ ಮತ್ತು ಇವತ್ತು 2 ದಿನ ಸೇರಿಸ್ಬಿಟ್ಟು ವಿಡಿಯೋ ಮಾಡಿರೋದು. ನಿನ್ನೆ ನಾನೇನು ವ್ಲಾಗ್ ಮಾಡಲಿಲ್ಲ, ಸ್ವಲ್ಪ ಕ್ಲಿಪ್ಪಿಂಗ್ ರೆಕಾರ್ಡ್ ಮಾಡಿದ್ದೆ. ಹಾಗಾಗಿ ಇವತ್ತು ಸ್ವಲ್ಪ ವಿಡಿಯೋನ ರೆಕಾರ್ಡ್ ಮಾಡಿಬಿಟ್ಟು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವು ಯಾವುದಾದ್ರೂ ಒಂದು ಟಾಪಿಕ್ ಮೇಲೆ ವಿಡಿಯೋನ ನೋಡೋದಕ್ಕೆ ಇಷ್ಟಪಡ್ತಾ ಇದ್ದಲ್ಲಿ ಖಂಡಿತ ಕಾಮೆಂಟ್ ಮಾಡಿ. ಈ ವೀಕೆಂಡು ಎಲ್ಲಾದರೂ ಒಂದು 2 ಡೇಸ್ ಆಚೆ ಹೋಗೋದಾ, ಏನು ಮಾಡೋದು ಅಂತೆಲ್ಲ ಸ್ವಲ್ಪ ವಿಚಾರ ಮಾಡ್ತಾ ಇದ್ದೀವಿ. ನನಗೂ ಕೂಡ ಒಂದೇ ಜಾಗದಲ್ಲಿ ಇದ್ದು ಸ್ವಲ್ಪ ಬೇಜಾರು ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಹಾಗಾಗಿ ನೋಡೋಣ ಏನಾಗತ್ತೆ ಅಂತ ಗೊತ್ತಿಲ್ಲ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.